ಅದಕ್ಕಿಂತ ಮುಂಚೆ ಬಿಜೆಪಿ ಬಣ ಬಡಿದಾಟದ ಸುದ್ದಿಯನ್ನು ನೋಡಿದ್ರೆ, ಇನ್ನು ಕಾಂಗ್ರೆಸ್ಸಿನ ಸುದ್ದಿ. ಇಲ್ಲಿ ಹೇಳಿಕೆಗಳ ಮಹಾಸಮರ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ. ಅದರ ಮಧ್ಯೆ ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಹೋಗಿದ್ದಾರೆ. ದುಬೈ ಪ್ರವಾಸದಲ್ಲಿದ್ದರು ಅವರು. ದುಬೈಯಿಂದ ನೇರವಾಗಿ ದೆಹಲಿಗೆ ಬರ್ತಾರೆ ಅಂತ ಸುದ್ದಿ ಇತ್ತು. ಆದರೆ ಬೆಂಗಳೂರಿಗೆ ಬಂದು ಬೆಂಗಳೂರಿನಲ್ಲಿ ಪಕ್ಷ ಸಂಘಟನೆಗೆ ಸಂಬಂಧಿಸಿದ ಎರಡು ಸಭೆಗಳನ್ನು ಮುಗಿಸಿ ದಿಲ್ಲಿಗೆ ಹೋಗಿದ್ದಾರೆ. ಈಗಾಗಲೇ ಸಿದ್ದರಾಮಯ್ಯ ಬಣದ ಸಚಿವರ ಒಂದು ಸುತ್ತಿನ ದೆಹಲಿ ಯಾತ್ರೆ ಮುಗಿದಿದೆ. ವೇಣುಗೋಪಾಲ್ರನ್ನ ಭೇಟಿಯಾಗಿದ್ದಾರೆ D K Shivakumar. One to one ಮಾತುಕತೆ. ಕಾಂಗ್ರೆಸ್ ಹೆಡ್ ಆಫೀಸ್ನಲ್ಲೇ ಭೇಟಿ ನಡೆದಿದೆ. ನಲವತ್ತೈದು ನಿಮಿಷಗಳ ಮಾತುಕತೆ ಅಂತ ಅಪ್ಡೇಟ್. ಆಗ್ಲೇ ಹೇಳ್ತಾ ಇದ್ದೆ ನಾನು, ಒಂದು ಸುತ್ತು ಸಿದ್ದರಾಮಯ್ಯ ಬಣದ ಸಚಿವರ ದೆಹಲಿ ಯಾತ್ರೆ ಮುಗಿದಿದೆ. ಸತೀಶ್ ಜಾರಕಿಹೊಳಿ ಹೋಗಿ ಬಂದ್ರು, ಕೆ ಎನ್ ರಾಜಣ್ಣ ಹೋಗಿ ಬಂದ್ರು, ಡಾಕ್ಟರ್ ಪರಮೇಶ್ವರ್ ಹೋಗಿ ಬಂದ್ರು. ಅವರ ಬೇಡಿಕೆ ಪಕ್ಕಾ ಇದೆ. ಲೋಕಸಭೆ ಚುನಾವಣೆಯ ತನಕ ಡಿ ಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷರು ಅಂತ ಹೇಳಿದ್ರಿ. ಲೋಕಸಭೆ ಚುನಾವಣೆ ಮುಗಿದು ಏಳೆಂಟು ತಿಂಗಳಾಯ್ತು, ಬದಲಾವಣೆ ಮಾಡಿ ಈಗ ಅಂತ. ಜೊತೆಗೆ ಶೋಷಿತರ ಸಮಾವೇಶವನ್ನ ಮಾಡಬೇಕು ಅನ್ನುವ ತಯಾರಿ ಇದೆ ಡಾಕ್ಟರ್ ಪರಮೇಶ್ವರ್ ಸಂಘಟನೆಗೆ. ಅದನ್ನ ಪಕ್ಷದ ಬ್ಯಾನರ್ ಅಡಿಯಲ್ಲಿ ಮಾಡಬೇಕು ಅಂತ ಡಿ ಕೆ ಶಿವಕುಮಾರ್ರ ಒತ್ತಾಯ. ಕೆಪಿಸಿಸಿ ಅಧ್ಯಕ್ಷರ ನೇತೃತ್ವದಲ್ಲೇ ನಡೀಲಿ ಅದು ಅಂತ. ಅದರ ಜೊತೆಗೆ ಮೇಲಿಂದ ಮೇಲೆ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇರುವ ಸಚಿವರುಗಳಿಗೆ ವಾರ್ನಿಂಗ್ ಕೊಡಿಸಬೇಕು ಡಿ ಕೆ ಶಿವಕುಮಾರ್ರ ಅಜೆಂಡಾ.
ರಾಜ್ಯದ ನೂರು ಕಡೆಗಳಲ್ಲಿ ಕಾಂಗ್ರೆಸ್ ಭವನವನ್ನು ಕಟ್ಟಿಸಲಾಗ್ತಾ ಇದೆ. ಅದರ ಶಂಕುಸ್ಥಾಪನೆಗೆ ರಾಹುಲ್ ಗಾಂಧಿ ಅವರನ್ನು ಆಹ್ವಾನಿಸಬೇಕು ಅಂತ ಹೋಗಿದ್ದಾರೆ. ಸಿದ್ದರಾಮಯ್ಯ ಬಣದ ಸಚಿವರ ಕಂಪ್ಲೇಂಟ್ ಇತ್ತು, ಪಕ್ಷ ಸಂಘಟನೆಯ ಕೆಲಸಗಳ ನಿಂತು ಹೋಗಿದ್ದಾವೆ ಅಂತ. ದೆಹಲಿಗೆ ಹೋಗೋದಕ್ಕಿಂತ ಮುಂಚೆ ಎರಡು ಮೀಟಿಂಗ್ ಮುಗಿಸ್ಕೊಂಡೇ ಹೋಗಿದ್ದಾರೆ ಡಿ ಕೆ ಶಿವಕುಮಾರ್. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತ ಎಂಬತ್ತೆಂಟು ಅಭ್ಯರ್ಥಿಗಳ ಸಭೆ ಮಾಡಿದ್ರು. ಆ ಸಭೆಯಲ್ಲಿ ಮಾತನಾಡಿದ್ದು ಇಂಟ್ರೆಸ್ಟಿಂಗ್ ಇದೆ, ಅದನ್ನು ಕೇಳಿಸ್ತೀನಿ ನಿಮಗೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತ ಕಾಂಗ್ರೆಸ್ ಅಭ್ಯರ್ಥಿಗಳ ಸಭೆ ಮಾಡಿದ್ರು. ಶಾಸಕರುಗಳದ್ದೊಂದು ಸಭೆ ಕರೀತಾರಂತೆ. ಮಾರ್ಚ್ ಇಪ್ಪತ್ತ್ ಮೂರಕ್ಕೆ ಕಾರ್ಯಕರ್ತರ ಸಭೆ ಮಾಡ್ತಾರಂತೆ. ಈ ಎಲ್ಲಾ ರಿಪೋರ್ಟ್ಗಳನ್ನು ಹೈಕಮಾಂಡಿಗೆ ಕೊಡ್ತಾರೆ ಡಿ ಕೆ ಶಿವಕುಮಾರ್ ಅವರು. ಈ ರೀತಿಯಾಗಿ ಪಕ್ಷ ಸಂಘಟನೆಯ ಕೆಲಸ ನಡೀತಾ ಇದೆ. ಇನ್ನೇನು ಬರಲಿರುವ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯ ತಯಾರಿಗಳು ಪಕ್ಷದಲ್ಲಿ ಆರಂಭಗೊಂಡಿದ್ದಾವೆ ಅಂತ. ಇದೇ ಪರಾಜಿತ ಅಭ್ಯರ್ಥಿಗಳ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿಗಳ ಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಮುಂದಿನ ಚುನಾವಣೆಗೂ ತಮ್ಮದೇ ನಾಯಕತ್ವ ಅನ್ನೋದನ್ನು ಪುನರುಚ್ಚರಿಸಿದ್ದಾರೆ. ಇತ್ತೀಚೆಗೆ ಸರ್ಕಾರಿ ನೌಕರರ ಸಮಾವೇಶದಲ್ಲೂ ಈ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳಿದ್ರು.
ನಾನು ಯಾವುದೇ ಹುದ್ದೆಯಲ್ಲಿದ್ರೂ ಪಕ್ಷ ಮುನ್ನಡೆಸೋದು ನನ್ನ ಆದ್ಯ ಕರ್ತವ್ಯ ಅಂದಿದ್ದಾರೆ. ಹುದ್ದೆ ಇದ್ರೆ ಮಾತ್ರ ಪಕ್ಷ ಮುನ್ನಡೆಸಬೇಕು ಅಂತಿಲ್ಲ. ಏನದರ ಅರ್ಥ? ಮುಖ್ಯಮಂತ್ರಿಯೂ ಆಗಿರಬಹುದು, ಕೆಪಿಸಿಸಿ ಅಧ್ಯಕ್ಷರಾಗಿಯೂ ಇರಬಹುದು ಅಂತನ? ಕೇಳಿಸ್ಕೊಳ್ಳಿ, ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದು.
Whichever position I am there, it is my bound duty to lead the party. Positions will not make you to lead the party. Your vision, your commitment, the leadership will definitely, whether we may become X, we may be Y, we may be Z, that is not important. The party has given us a lot of strength. We are leaders on our position. We are leaders on the strength given by the Congress party. It is our bound duty as a congressman to give strength and do the leadership. Whichever position I am there, it is my bound duty to lead the party. Positions will not make you to lead the party. Your vision, your commitment, the leadership will definitely, whether we may become X, we may be Y, we may be Z, that is not important. The party has given us a lot of strength. We are leaders on our position. We are leaders on the strength given by the Congress party. It is our bound duty as a congressman to give strength and do the leadership.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.